ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲ? ಆರಾಮಿದ್ದೀರಾ ಅಂದ್ಕೋತೀನಿ. ನನ್ನ ಇವತ್ತಿನ ವ್ಲಾಗ್ನಲ್ಲಿ ಮಾರ್ನಿಂಗ್ ಟಿಫನ್ಗೆ ತುಂಬಾ ಟೇಸ್ಟಿಯಾಗಿರುವಂಥ, ಎಲ್ರಿಗೂ ಇಷ್ಟ ಆಗುವಂಥ ಬೆಂಡಿ ಮಸಾಲಾನ ಮಾಡ್ತಿದ್ದೀನಿ ಅಕ್ಕಿ ರೊಟ್ಟಿ ಜೊತೆಗೆ ಕಾಂಬಿನೇಷನ್ ಆಗಿ. ಇನ್ನೇನು ಯುಗಾದಿ ಹಬ್ಬ ಬಂತಲ್ವಾ, ಸೊ ಮನೆ ಕ್ಲೀನಿಂಗ್ ಅಂತೂ ಶುರು ಮಾಡ್ಕೊಂಡಿದ್ದೀನಿ. ನಾನು ಮನೆ ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಒಂದು ಸೂಪರಾಗಿರೋವಂಥ ಲಿಕ್ವಿಡ್ನ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಲಿಕ್ವಿಡ್ನ ಖಂಡಿತ ನಿಮಗೆಲ್ಲ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ತಾ ಲಿಕ್ವಿಡ್ನ ಯೂಸ್ ಮಾಡಿಕೊಂಡು ನಮ್ಮ ಮನೇನ ಯಾವ ರೀತಿ ಕ್ಲೀನ್ ಮಾಡಿಕೊಂಡೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಅದಕ್ಕಿಂತ ಮುಂಚೆ ನನ್ನ ವೀಡಿಯೋನ ಫಸ್ಟ್ ಟೈಮ್ ನೋಡ್ತಿದ್ರೆ ಪ್ಲೀಸ್ ವೀಡಿಯೋನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. So welcome to Swikrruthi. ಬೆಂಡೆಕಾಯಿ ಪಲ್ಯ ಅಂದರೆ ಕೆಲವರು ಇಷ್ಟಪಡೋಲ್ಲ, ಯಾಕೆಂದರೆ ಅದು ಲೋಳೆ ಲೋಳೆ ಆಗಿರುತ್ತೆ ಅಂತ ಅಂದ್ಬಿಟ್ಟು. ಬಟ್ ಈ ರೀತಿ ಡಿಫ್ರೆಂಟಾಗಿ ಟ್ರೈ ಮಾಡಿದ್ರೆ ಖಂಡಿತವಾಗಿಯೂ ಎಲ್ಲರಿಗೂ ಇಷ್ಟ ಆಗಿ ಎಲ್ಲರೂ ಇಷ್ಟಪಟ್ಟು ತಿಂತಾರೆ ಅಂತಲೇ ಹೇಳ್ಬೋದು. ಮೊದಲಿಗೆ ಬೆಂಡೆಕಾಯಿನ ನಾನು ನೈಟೇ ಕಟ್ ಮಾಡಿಟ್ಕೊಂಡಿದ್ದೆ, ಕ್ಲೀನಾಗಿ ತೊಳೆದು ಸ್ವಲ್ಪ ಬಟ್ಟೆ ಮೇಲೆ ಹಾರಾಕ್ಬಿಟ್ಟಿದ್ದೆ. ಸೊ ನೀಟಾಗಿ ಡ್ರೈ ಆಗಿತ್ತು. ಅದನ್ನು ಬೆಳಗ್ಗೆ ಸ್ವಲ್ಪ ಉದ್ದುದ್ದವಾಗಿ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ಸೊ ಅದಕ್ಕೆ ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದನ್ನು ಹುರಿಯೋದಕ್ಕೆ ಸ್ಟಾರ್ಟ್ ಮಾಡಿದೆ. ಎಳೆ ಬೆಂಡೆಕಾಯಿ ಆದರೆ ಬೇಗನೆ ಬೆಂದ್ಬಿಡುತ್ತೆ. ಸೊ ಇದು ಸ್ವಲ್ಪ ಬಲ್ತಿತ್ತು, ಹಾಗಾಗಿ ಬೆಂಡೆಕಾಯಿನ ಹುರ್ಕೋತಾನೆ ನಾನು ಅದಕ್ಕೆ ಗ್ರೇವಿಗೆ ಬೇಕಾಗಿರುವಂಥದ್ದನ್ನೆಲ್ಲ ಕಟ್ ಮಾಡಿಕೊಂಡೆ. ನಾನಿಲ್ಲಿ ಎರಡು ಈರುಳ್ಳಿ ಮತ್ತು ಎರಡು ಟೊಮೊಟೊನ ಕಟ್ ಮಾಡ್ಕೋತಿದ್ದೀನಿ. ಈರುಳ್ಳಿ ಮತ್ತು ಟೊಮೊಟೊ ಚಿಕ್ಕ ಚಿಕ್ಕದಾಗಿ ಬೇಕು ಅಂದ್ಬಿಟ್ಟು ಚಾಪರಲ್ಲಿ ಚಾಪ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಸ್ವಲ್ಪ ದಪ್ಪ ದಪ್ಪನಾಗಿಯೇ ಕಟ್ ಮಾಡ್ಕೋತಿದ್ದೀನಿ. ಮೊದಲಿಗೆ ಈರುಳ್ಳಿನೆಲ್ಲ ಚಾಪ್ ಮಾಡ್ಕೋತಿದ್ದೀನಿ. ನಿಮಗೆ ಬೇಕಂದರೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳೋದಾದರೆ ಕಟ್ ಮಾಡ್ಕೋಬೋದು, ಬಟ್ ಚಾಪರಲ್ಲಾದರೆ ನೀಟಾಗಿ ಚಿಕ್ಕದಾಗಿ ಬರುತ್ತೆ ಅಂದ್ಬಿಟ್ಟು ಚಾಪ್ ಮಾಡ್ಕೋತಾ ಇದ್ದೀನಿ. ಈರುಳ್ಳಿ ಎಲ್ಲ ಚಾಪ್ ಆದಮೇಲೆ ಅದರಲ್ಲೇ ಟೊಮೊಟೊನು ಚಾಪ್ ಮಾಡ್ಕೋತಿದ್ದೀನಿ. ಈರುಳ್ಳಿ ಮತ್ತು ಟೊಮೊಟೊ ಚಾಪಿಂಗ್ ಎಲ್ಲ ಆದಮೇಲೆ ಅಷ್ಟರಲ್ಲಿ ಬೆಂಡೆಕಾಯಿ ಸ್ವಲ್ಪ ಫ್ರೈ ಆಗಿತ್ತು. ಅದಕ್ಕೆ ಒಂದು ಸ್ಪೂನಷ್ಟು ಉಪ್ಪನ್ನ ಹಾಕಿ ಒಂದೆರಡು ಮೂರು ನಿಮಿಷ ಫ್ರೈ ಮಾಡಿ ತೆಗೆದಿಟ್ಕೊಂಡೆ. ಮತ್ತು ಅದೇ ಬಾಣಲಿಗೆ ಎಣ್ಣೆ ಹಾಕ್ಬಿಟ್ಟು ಒಂದು ಸ್ಪೂನಷ್ಟು ಜೀರಿಗೆ ಮತ್ತು ಚಾಪ್ ಮಾಡಿರುವಂಥ ಈರುಳ್ಳಿನ ಹಾಕಿ ಫ್ರೈ ಮಾಡ್ಕೋತಿದ್ದೀನಿ. ಒಂದು ಟೂ ತ್ರೀ ಮಿನಿಟ್ಸ್ ಫ್ರೈ ಮಾಡಿದ್ರೆ ಸಾಕು. ನಂತರ ಚಾಪ್ ಮಾಡಿರೋಂಥ ಟೊಮೊಟೊನು ಹಾಕ್ಕೋತಿದ್ದೀನಿ. ಚಿಕ್ಕ ಚಿಕ್ಕದಾಗಿ ಚಾಪ್ ಆಗಿರೋದ್ರಿಂದ ಬೇಗನೆ ಬೆಂದುಬಿಡ್ತವೆ.
ಅದು ಫ್ರೈ ಆದಮೇಲೆ ಒಂದು ಸ್ಪೂನಷ್ಟು ಗರಂ ಮಸಾಲ, ಒಂದು ಸ್ಪೂನಷ್ಟು ಸಾಂಬಾರು ಪೌಡರ್, ಒಂದು ಸ್ಪೂನಷ್ಟು ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ, ಒಂದು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನು ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಬರೀ ಅಷ್ಟನ್ನೇ ಹಾಕಿ ಫ್ರೈ ಮಾಡ್ತಿರೋದ್ರಿಂದ ಸ್ವಲ್ಪ ಗಟ್ಟಿ ಆಯಿತು. ಸೊ ಅದಕ್ಕೆ ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು ಕುದಿಸ್ಕೋಬೇಕು. ಒಂದು ಐದು ಹತ್ತು ನಿಮಿಷ ಫ್ರೈ ಆದಮೇಲೆ ಅದಕ್ಕೆ ಒಂದು ಬಟ್ಲಿನಷ್ಟು ಮೊಸರನ್ನು ಹಾಕ್ಕೋತಿದ್ದೀನಿ. ಮೊಸರನ್ನ ಹಾಕಿದ್ರೆ ಇದಕ್ಕೆ ಟೇಸ್ಟ್ ಇರುತ್ತೆ. ಸೊ ನಾನು ಟೊಮೊಟೊನ ಹಾಕಿದ್ರು ಒಂದು ಬಟ್ಲಷ್ಟು ಮೊಸರನ್ನು ಹಾಕ್ಕೊಂಡೆ. ಒಂದು ಐದು ನಿಮಿಷ ಫ್ರೈ ಆದಮೇಲೆ ಅದು ಖಾರದ ಜೊತೆಗೆ ನೀಟಾಗಿ ಹೊಂದ್ಕೊಳ್ಳುತ್ತೆ ಮೊಸರು. ಮೊಸರೆಲ್ಲ ಕುದ್ಮೇಲೆ ಫ್ರೈ ಮಾಡಿದ್ದಂಥ ಬೆಂಡೆಕಾಯಿನ ಹಾಕಿ ಲೋ ಫ್ಲೇಮ್ ಮಾಡಿ ಒಂದು ಟೆನ್ ಮಿನಿಟ್ಸ್ ಕುದಿಸು ಕುದಿಸಿದ್ರೆ ಸಾಕು. ಸೊ ಸೂಪರಾಗಿರುವಂಥ ಎಲ್ರಿಗೂ ಇಷ್ಟ ಆಗುವಂಥ ಬೆಂಡಿ ಮಸಾಲ ರೆಡಿ ಆಯಿತು. ನಾನಿದನ್ನು ಅಕ್ಕಿ ರೊಟ್ಟಿಗೆ ಕಾಂಬಿನೇಷನ್ ಆಗಿ ಮಾಡಿಕೊಂಡೆ. ನೀವು ಬೇಕಿದ್ದರೆ ಚಪಾತಿಗೆ ಯಾವುದಕ್ಕಾದರೂ ಕಾಂಬಿನೇಷನ್ ಆಗಿ ಮಾಡ್ಕೋಬೋದು, ತುಂಬಾ ಟೇಸ್ಟಿಯಾಗಿರುತ್ತೆ. ಟಿಫನ್ ಎಲ್ಲ ಮುಗಿಸಿ ನಾನು ಹಬ್ಬಕ್ಕೆ ಅಂದ್ಬಿಟ್ಟು ಮನೆ ಕ್ಲೀನಿಂಗ್ನ ಶುರು ಮಾಡ್ಕೊಂಡಿದ್ದೀನಿ. ಮೊದಲಿಗೆ ಬಾಕ್ಸ್ನೆಲ್ಲ ತೆಕ್ಕೊಂಡು ಬಾಕ್ಸ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ, ಮತ್ತು ಮೇಲ್ಗಡೆ ವಾರ್ಡ್ರೋಬ್ಸ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ತೆಕ್ಕೋತಿದ್ದೀನಿ. ನಿಜಕ್ಕೂ ಎಷ್ಟು ಕಲ್ತರೂ ಸಾಲದು, ಮನೆ ಕ್ಲೀನಿಂಗಿಗೆ ಆಗಲಿ ಯಾವುದಕ್ಕೆ ಆಗಲಿ. ಸೊ ಪ್ರತಿ ಸಲ ಮನೆ ಕ್ಲೀನ್ ಮಾಡಿದಾಗಲೂ ಕಿಚನ್ನ ಬೇರೆ ಬೇರೆ ರೀತಿಯೇ ಆರ್ಗನೈಸ್ ಮಾಡ್ತಿರ್ತೀನಿ. ಸೊ ನೋಡೋಣ ಈ ಸಲ ಯಾವ ರೀತಿ ಆರ್ಗನೈಸ್ ಮಾಡ್ತೀನಿ ಅಂದ್ಬಿಟ್ಟು ನಾಳೆನ ವೀಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ಮೊದಲಿಗೆ ಆ ಮ್ಯಾಜಿಕ್ ಲಿಕ್ವಿಡ್ ಅನ್ನಲ್ಲ, ಅದನ್ನು ಹೇಗೆ ಮಾಡ್ಕೊಳ್ಳೋದು ನೋಡೋಣ. ಒಂದು ಚರುಕ್ಲಿಗೆ ನೀರು ಹಾಕ್ಕೊಂಡು ಸ್ವಲ್ಪ ನೀರನ್ನ ಬಿಸಿ ಮಾಡಿಕೊಂಡೆ. ಬಿಸಿ ಮಾಡ್ಕೊಂಡು ಅದಕ್ಕೆ ಒಂದು ಸ್ಪೂನಷ್ಟು ಮಾಮೂಲಿ ಬಟ್ಟೆ ತೊಳೆಯೋ ಸರ್ಪ್ ಇರುತ್ತಲ್ಲ, ಆ ಸರ್ಪ್ ಹಾಕ್ಕೊಂಡು ಸ್ಟೌವ್ ಆಫ್ ಮಾಡಿ ಅದಕ್ಕೊಂದು ಸ್ಪೂನಷ್ಟು ಅಡುಗೆ ಸೋಡಾನ ಹಾಕ್ಕೊಂಡೆ.
ಒಂದು ಎರಡು ಮೂರು ನಿಮಿಷ ಸ್ವಲ್ಪ ನೀರು ತಣ್ಣಗಾದಮೇಲೆ ನಿಂಬೆಹಣ್ಣನ್ನು ಹಾಕ್ಕೊಂಡೆ. ಸೊ ಅಷ್ಟು ಮಾಡಿಕೊಂಡು ಇಡೀ ಕಿಚನ್ನೆಲ್ಲ ಕ್ಲೀನ್ ಮಾಡಿದೆ. ಕಿಚನ್ ಅಷ್ಟೇ ಅಲ್ಲದೆ ಆಚೆ ಕಡೆ ಹಾಲಲ್ಲಿದ್ದು ವಾರ್ಡ್ರೋಬ್ಸು ಎಲ್ಲದನ್ನು ಅದರಲ್ಲೇ ಕ್ಲೀನ್ ಮಾಡಿದೆ. ನಿಜವಾಗ್ಲೂ ಹೆಂಗೆ ಬರುತ್ತೋ ಅಂದ್ಕೊಂಡಿದ್ದೆ, ನಿಜವಾಗ್ಲೂ ಮ್ಯಾಜಿಕ್ ಲಿಕ್ವಿಡ್ ಅಂತಲೇ ಹೇಳ್ಬೋದು. ತುಂಬ ನೀಟಾಗಿ ಕ್ಲೀನ್ ಆಗೋಯಿತು. ಸ್ವಲ್ಪ ನೀರು ಬಿಸಿ ಇದ್ದಾಗಲೇ ಕ್ಲೀನ್ ಮಾಡಿದ್ರೆ ಆಯಿಲ್ ಕಲೆ ಎಲ್ಲ ಇರುತ್ತಲ್ಲ ಕಿಚನಲ್ಲಿ, ಅದೆಲ್ಲ ಕ್ಲೀನಾಗಿ ಹೋಗುತ್ತೆ. ಸೊ ಖಂಡಿತವಾಗಿಯೂ ನೀವು ಈ ಥರ ಮ್ಯಾಜಿಕ್ ಲಿಕ್ವಿಡನ್ನು ಮಾಡಿಕೊಂಡು ಕಿಚನ್ನ ಕ್ಲೀನ್ ಮಾಡ್ಕೊಳ್ಳಿ, ನಿಜವಾಗ್ಲೂ ತುಂಬ ಚೆನ್ನಾಗಿಯೇ ಹೋಗುತ್ತೆ. ನೋಡಿದ್ರ ಮೇಲೆಲ್ಲ ಎಣ್ಣೆದು ಕಲೆ ಕೂತಿತ್ತು. ಸೊ ಇದರಲ್ಲೆಲ್ಲ ಒರೆಸ್ಕೊಂಡೆ, ಎಷ್ಟು ನೀಟಾಗಿ ಹೋಗಿದೆ ಅಂತಂದ್ಬಿಟ್ಟು. ಮತ್ತು ಕಿಟಕಿ ಗ್ರಿಲ್ಸ್ನೂ ಅಷ್ಟೇ ಎಣ್ಣೆ ಎಣ್ಣೆ ಆಗಿತ್ತು. ಸೊ ಅದನ್ನೆಲ್ಲ ಒರೆಸ್ಕೊಂಡೆ. ಎಷ್ಟು ನೀಟಾಗಿ ಕಿಚನ್ ರೆಡಿ ಆಯಿತು ಅಂತಂದರೆ ಖಂಡಿತವಾಗಿಯೂ ನೀವೆಲ್ಲರೂ ಈ ರೀತಿಯೇ ಯೂಸ್ ಮಾಡಿ.